ಮಾವ.
ಹಾ, ಹೇಳ ಹುಡುಗಿ.
ಅಕ್ಷಯ ತೃತೀಯ ಬಂದೈತಿ, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಶಾರ್ಟ್ಸ್ ಫಿಲ್ಮ್ ಮಾಡೋನ್ಲಾ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ? ಉತ್ತರ ಕನ್ನಡ ನಾವು ಸ್ಪೆಷಲ್ ಇರೋದ್ರಿಂದ ಎಲ್ಲರೂ ನಮಗೆ ಇಷ್ಟಪಡ್ತಾ ಇದಾರ. ಬರೀ ತಯಾರಾಗ ಸಾಕಷ್ಟೇ.
ಮಾವ, ನಾ ಈಗ ತಯಾರಾಗೇನ ಈಗ ನಾ
ನಡಿ ನಡಿ ನಡಿ, ಹಂಗ ನೀವು ನೋಡಕ್ ರೆಡಿ ಆಗ್ರಿ, ನೋಡ್ಕೋತೀರಿ, ನಮ್ ಕಮೆಂಟ್ ಮಾಡ್ಕೋತಾನೆ ಇರ್ರಿ.
ಮಾವ, ಅವ್ರ ನೋಡಾಕ್ ಬಿಡ್ಲ, ಎಷ್ಟ್ ಮಾತಾಡ್ತಿ, ನಡಿ ನಾವು ನೋಡೋಣ.
ನಡಿ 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 ನಡಿ. 1, 2, 3, ಸ್ಟಾರ್ಟ್.
ನೋಡ್ರಿ ಎಲ್ಲಾರು. ಮಾವ ಒಂದ್ ನಾಷ್ಟಾ ಮಾಡಿ ಹೋದ್ವಾ, ಈಗ ಏನೋ ಕೆಲ್ಸ ಐತಂತ ಹೋಗ್ಯಾನ. ನಂದು ತಿಂಡಿ ಆತು, ಕೆಲ್ಸ ಪಟ್ ಪಟ್ ಮುಗಿಸ್ಕೋತೀನಿ ಈಗ. ಮತ್ ಬರ್ತಾನ ಬೇಗ, ಮತ್ ಬರೋಕಿಂತ ಮೊದ್ಲ ಕೆಲ್ಸ ಮುಗಿಸ್ಕೋತೀನಿ ವಾ ಬೇಗ ಬೇಗ.
ಬಾಜು ಮನ್ಯಾಗ ಯಾರೋ ಹೊಸವ್ರ್ ಬಂದಾರಂತ ಗೊತ್ತಾಗೇತ್ ನಂಗ. ಮತ್ತ ನಂದ್ ಹೊಟ್ಟಿ ಶಾಂತ ಹೆಂಗಿರೋದು. ಮನಿ ಅಂತೂ ಭಾಳ ಭಾರಿ ಅನ್ಸಾತೈತಿ. ಮನ್ಯಾಗಿನ್ ಜನಾನು ಒಂದ್ ನಂಬರ್ ಅದಾರು. ನಾ ಒಂದ್ ಸ್ವಲ್ಪ ನಿಂಬೆ ರಸ ಹಿಂಡ್ ಬರ್ತೇನ್ಲ, ನಡಿ. ಸಂಗೀತಾಜಿ, ಸಂಗೀತಾಜಿ.
ಯಾರ್ ಸಂಗೀತಾಜಿ ಅನ್ನತಾರವ? ನನಗ ಗೊತ್ತಿದ್ದದ ಪಾರ್ಲೇಜಿ. ಸಂಗೀತಾಜಿ ಯಾರ? ನಾ ಅಂತೂ ಹೆಸರು ನನ್ ಸಂಗೀತ. ಸಂಗೀತಾಜಿ ಅನ್ಕೋತ ಯಾರು ಬಂದ್ರವ ಇಲ್ಲಿ? ಅಯ್ಯ, ಏನವ ಇದ? ನೋಡು ನಡಿ. ಅಯ್ಯ, ನಮ್ಮ ಮನ್ಯಾಗ ಪಾರ್ಲೇಜಿ ಸಿಗೋದಿಲ್ಲ. ಇಲ್ಲಿ ಇಲ್ಲಿ ಪಾರ್ಲೇಜಿ ಇಲ್ಲ ನಮ್ಮ ಮನ್ಯಾಗ. ಯಾರ್ರೀ ಪಾರ್ಲೇಜಿ? ಯಾರು ಇಲ್ಲಿ ಇಲ್ಲಿ?
I eat only Oreo. ಏನ್ ಪಾರ್ಲೆಜಿ? ಹಾಯ್ ಸಂಗೀತಾಜಿ.
ಹಾಯ್.
ಹಾಯ್.
ಅವ್ವ, ಯಾರು ಹಾಯ್ ಹಾಯ್ ಅನ್ಕೋತ ಬಂದ?
ಏನಾತ?
ಏನಿಲ್ಲ.
ಇಕ್ಯಾರ್? ಓಕೆ, ನಾ ಯಾರಂತ ಕೇಳಾತಿ? I'm Soni.
Soni?
Soni K. ಅಲ್ಲಿ ಬಾಜು ಮನಿ ಒಳಗ್ ನಾನು ಇರ್ತೇನೆ. ಸೋನಿ.
ಹಾ.
Myself Soni.
Soni.
Nice meeting you. ಒಳಗ್ ಹೋಗಿ ಕುಂಡೋನ್ರಿ. ನಾ ನಿಮ್ಗೆ ಏನೋ ತೋರ್ಸಾಕ್ ಬಂದೆ.
ಮಾವ.
I know ಮಾವ್ ಸುರೇಶ್.
ಹಾ.
ಹಾ ಹಾ, ಸುರೇಶ್ ನಂಗ್ ಗೊತ್ತ್ರಿ. I am getting tan. Come, let's sit inside, come.
ತ್ಯಾನ ಅಂತ ಏನೋ ಬರ್ಬರ್ಸ್ಕೊತ ಹೋದಳ ಅಕ್ಕವ. ನಾವ್ ಹೋದ್ಮೇಲೆನೆ ಏನ್ ಆಟ ನಡ್ದಿತ್ತಾವ ಮನ್ಯಾಗ? ಹೋದಳ ಆಕಿ ಒಳಗ.
Can I sit here?
ಏನ್ ಆಟಾಳವ ಈಕಿ?
ನಾ ಇಲ್ಲಿ ಕುಂಡ್ಲ್ರಿ?
ಹಾ, ಕೂಡ್ ಕೂಡ್.
ನೀವು ಕುಂಡ್ ಬರ್ರಿ.
ಇಲ್ವಾ, ನಂಗ್ ಬಾಳ ಬುಟ್ಟಿ ತುಂಬಾ ಕೆಲ್ಸ ಅದಾವ. ನಂಗ್ ಬಾಳ ಕೆಲ್ಸ ಅದಾವ, ಕೂಡಾಕ್ ಆಗುದಿಲ್ಲ ನಂಗ.
ಸಂಗೀತಾ, ಸಂಗೀತಾ.
ನೀನ ಬಾ, ಕೂಡ್ ಬಾ ಇಲ್ಲಿ ಅಡ್ಗಿ ಮನಿ ಕಡೆ ಮಾತಾಡ್ಕೋತ ಬಾ.
ಅಡ್ಗಿ ಮನಿ ಒಳಗ್ ಭಾಳ ಶೆಕೆ ಆಗ್ತೈತ್ರಿ.
ಕರ್ ಮಾವು ಊಟಕ್ ಬರ್ತಾನೀಗ.
ಮಾವ್ will adjust. ನಂಗ್ ಸುರೇಶ್ ಗೊತ್ತದನ್ರಿ.
ನಿಮಗ್ ಗೊತ್ತದ?
ನಾ ಹೇಳ್ತೇನ್ ಬರ್ರಿ, ಇಲ್ಲಿ ಬರ್ಕೊಂಡ್ ಬರ್ರಿ.
ಅಯ್ಯ, ನಿಮಗೇನ್ ಗೊತ್ತ್ರಿ ಮಾವಂದ? ನೀವ್ ಅಂತೀರಿ ಹಂಗ. ಟೈಮ್ ಟೈಮ್ದಾಗ ಊಟಕ್ಕ ತಾಟ ಎಲ್ಲಾ ರೆಡಿ ಮಾಡ್ತೇನ ನಾ.
ರಿಯಲಿ? ನಮ್ ಮನ್ಯಾಗ ನಾ ಹೇಳಿದ್ದ ಮಾತ ಹೇಳಿದ್ದ ಎಲ್ಲ, ಕುಂಡಂದ್ರ ಕುಂಡೋದ್, ನಿಲ್ಲಂದ್ರ ನಿಲ್ಲೋದ್.
ಹಾ.
ಹಾ.
ಇಲ್ವಾ, ನಮ್ಮ ಮಾವ ಬಾಯಿಲಿ ಹುಡುಗಿ ಅಂತಂದ್ರ ನಾವು ಓಡ್ಕೋತ ಹಿಂಗ್ ಮಾವ ಕಡೆ ಹೋಗಿ ಹಿಂಗ್ ನಾ ಕುತ್ತ ಬಿಡ್ತೇನ್ ನಾ. ನಮ್ದು ಹಿಂಗೈತ್ವಾ, ಹಿಂಗೈತಿ ಸೋನಿ ನಿಮ್ದು.
ನೀವೇನ ಹಳ್ಳಿ ಗುಗ್ಗ್. ಸಾರಿ ಸಾರಿ ಸಾರಿ, ನಿಮ್ಗ್ ಬೇಜಾರ್ ಆಗ್ಬೇಕಂತ ಹೇಳಿಲ್ ನಾ ಖರೆ. ನಂಗ್ ಬೇಜಾರ್ ಆತ್ರಿ ನಿಮ್ದೆಲ್ಲಾ ಕೇಳಿ. ನಾನ ಬರ್ತೇನ್ ಗಪ್ರಿ ಅಲ್ಲಿ.
ಇಲ್ಲ ಇಲ್ಲ, ಹಂಗಿಲ್ಲ, ನಾವ್ ಬಹಳ ಪ್ರೀತಿಲೇ ಅದೇವ. ನಾ ಮತ್ ನನ್ ಮಾವ ನಾವ್ ಬಹಳ ಪ್ರೀತಿಲೇ ಇರ್ತೇವ.
ನೀ ಮತ್ ನಿನ್ ಮಾವ ಭಾಳ ಪ್ರೀತಿಲೇ ಅದಲ್ಲ, ಸೊ ಇವತ್ತ ಅವ ಅಡ್ಜಸ್ಟ್ ಮಾಡ್ಕೋತಾನ. ನಾವಿಬ್ರು ಕೂತ್ ಮಾತಾಡೋನ್ಲಾ.
ಹಂಗಿಲ್ವಾ, ನಂಗ ಆಗೋದಿಲ್ಲ. ಮಾವ ಬರೋ ತನಕ ನಂದು ಅಡ್ಗಿ ರೆಡಿ ಇರ್ಬೇಕ್, ಮಾವಗ್ ನೀರ್ ಕೊಡ್ಬೇಕ್, ತಾಟ್ ರೆಡಿ ಇಡ್ಬೇಕ್. ಮತ್ ಮಾವ ಸ್ವಲ್ಪ ಉಳ್ಳಾವ, ಮತ್ತ ಆರಾಮ್ ಮಾಡಾವ. ಹಂಗಲ್ಲ, ಉಳ್ಳಾವ ಅಂದ್ರ ಹಿಂಗ ಹಿಂಗ, ಅದು ಗೊತ್ತಿಲ್ಲ.
ಲೀವ್ that. ನಾ ಎದಕ್ ಬಂದಿರ್ಬೋದು ಹೇಳು?
ಹ್ಮ್.
ನಾ ಎದಕ್ ಬಂದೆ?
ನಂಗ್ ನಿನ್ ಮುಖಾನ ನೋಡುವಂಗ ಆಗತೈತಿವ. ಇದೇನ್ ನೋಡಾತ್ಲೆ ಬ್ಯಾರೆನ ಇದ್ ನಿನ್ ಮದ್ವಿ.
ನೀ ಏನ್ ಹಾಕೋತಿ ಇದೆಲ್ಲ? ಛ್ಯಾ.
ಕುಬುಸ ಕುಬುಸ.
ಹಾ.
ಕುಬ್ಸ ಕುಬ್ಸ್.
<laughs> So funny.
ಕುಬ್ಸ.
Oh.
ಚಸ್ಮಾ ಚಂದ ಐತ್ಲ ನಿಂದ.
You want to wear? ಒಂದ್ಸರಿ ಹಾಕು.
ಬೇಡ ಬೇಡ.
ಸಂಗೀತ, ಒಂದ್ಸರಿ ಹಾಕು.
ಬ್ಯಾಡ ಬ್ಯಾಡ.
ಬ್ಯಾಡ್. Okay, no problem. ನೀ ಊರಿಂದ ಬಂದಿಲ್ಲ, ಈಗ ನಿಂಗೆ ಏನ್ ಗೊತ್ತಿರೋದಿಲ್ಲ.
ಚಂದ ಅದಾವಲ್ಲ ಬಟ್ಟೆ ನಿನ್ನ.
ಹೌದು.
ಇದು ಕೋಟ್ ಐತಿ?
ಯಾ.
ಹಿಂಗ್ ಕೋಟ ಹಾಕೋತೀರಿ?
It's a co-ord set actually.
ನೀವ್ ಮದ್ವೆ ಆದ್ಮೇಲೆ ಇಂಥದ ಹಾಕೋತೀರಿ? ಇಂಥದ ಹಿಂಗ್ ಪ್ಯಾಂಟ್ ಹಿಂಗಿದ.
ನಂಗ ಅದೆಲ್ಲ ಕೇಳ್ಬೇಡ. ಮದ್ವಿ ಆದ್ಮೇಲೆ ಅದೆಲ್ಲ ಹಾಕೋತಾರೆ ಅಂದ್ರ who are you to tell me?
ಇಷ್ಟು ಸಿಟ್ಟದಾಕಿದೀನಿ.
Don't touch like that. Okay, ಒಂದ್ ಗ್ಲಾಸ್ ನೀರಾದ್ರೂ ತಗೊಂಬ.
ತಗೊಂಬರ್ತೇನ್ಲ, ನೀರ್ ತಗೊಂಬರ್ತೇನ್.
ನಿನ್ ಕೆಲಸದಾವ್ ತರ್ತಿರ್ಬೋದು ಕುಂಡ್.
ಎಲ್ಲಿ ಕೆಲಸದವ್ರವ ನಮ್ಮ ಮನ್ಯಾಗ ಕೆಲಸದವ್ರ?
ನೀನೇ ಎಲ್ಲಾರ್ಗು ನೀರ್ ತಂದ್ ಕೊಡ್ತಿ.
ಅಯ್ಯೋ, ಅದ್ರೊಳಗ ಏನವ ನೀರ್ ತಂದ್ ಕೊಡಾಕ ಮಾಡಾಕ?
But I want to talk ನಾ. ನಾವಿಬ್ರು ಕೂತ್ಕೊಂಡ್ ಮಾತಾಡುವಾಗ ನೀ ಬರೀ ಬರೀ ನೀರ್ ತರಕ್ ಹೋದ್ರೆ does not look good actually.
ಖರೆ ಹಂಗಿಲ್ವಾ, ಹಂಗ ಆಗುದಿಲ್ಲ. ನಾವೆಲ್ಲಾ ಮಾತಾಡ್ಕೋತ ಇದ್ ಮಾಡ್ಕೋತ ಖುಷಿಲೇ ಎಲ್ಲ. ಬಾ ನೀನು ನನ್ ಜೊತೆ ಅಡ್ಗಿ ಮಾಡ್.
No, no.
ಯಾಕ ಹಂಗ್ಯಾಕ? ನಡಿ ಕೂಡ್ ನಡಿ ಕುರ್ಚಿ ಮೇಲೆ ಮಾತಾಡ್ಕೋತ ಮಾಡೋಣ ಇಬ್ರು.
ನಾ ಹೇಳಿಲ್ ನಿಂಗ್ ಸಂಗೀತ, ಅಡ್ಗಿ ಮನ್ಯಾಗ ಝಳ ಭಾಳ.
ಓ, ಮತ್ ನೀ ಹೆಂಗ ಅಡ್ಗಿ ಗಂಡಗ ಅಡ್ಗೆ ಅದು ಮಾಡ್ತೀನಿ ನೀ ಮನ್ಯಾಗ? ಹಿಂಗೈತಿ ನೀ?
You are so funny.
ಇಲ್ವಾ, ನಾ ಮಾವಗ ನನ್ ಕೈಯ.
ಅವ್ನ್ ನನ್ ಸಲುವಾಗಿ ಮಾಡ್ತಾನು.
ಅಯ್ಯ, ನೀ ಹಿಂಗ್ ಮಾತಾಡ್ತಿ ಅವ್ ಇವು.
ಸಂಗೀತ, ನಾವ್ ಇವತ್ ಮನಿಗ್ ಬಂದೇವಿ, ನೀ ಅದೆಲ್ಲಾ ಕತಿ ತಕ್ಕೊಂಡ್ ಕುಂದ್ಬ್ಯಾಡ.
ನನ್ಗೇನು ಎಲ್ಲ ಹೊಸ.
ಸೊ ನಂದೆಲ್ಲಾ ತಪ್ಪುಗಳು ನೀ ಇದ್ ಮಾಡಾತಿ ಏನ?
ಇಲ್ವಾ, ನಾ ಯಾಕ ನಿನ್ ತಪ್ಪ? ನೀವೇನ್ ಹಿಂಗ್ ಮಾತಾಡತಿ ಸೋನು ನೀ? ನನಗೇನ್ ಯಾವ್ದು ಸರಿನ ಅನ್ಸ್ವಾತ್ವಾ ಇದ. ಈ ಶಾರದಾ ಹಿಂಗ ಏನಿಲ್ಲಿ? ಆಕಿನೂ ಆಕಿ ಬಾಜುದಾಗ ಒಬ್ಬ.
ಯಾರ್ ಸರಿ ಅನಸ್ತೈತೋ ಬಿಡ್ತೈತೋ ನನಗೇನ್?
ನೀ ಹಿಂಗ ಅದಿ ಮಾತಾಡುವಾಗ, ನೀ ಹಿಂಗ ಮಾತಾಡ್ತಿ. ಸ್ವಲ್ಪ ನಯಾ ನಾಜೂಕ ಪ್ರೀತಿ ಅನ್ನೋದು ಇಲ್ಲ ಮಾತೊಳಗ ನಿಂದ. ಇಂಥ ಮಾತದವ್ ನಿನ್ನು.
ನಾ ಇವ್ರ ಮನ್ಯಾಗೆಲ್ಲಾ ಹುಳಿ ಹಿಂಡಾಕ್ ಬಂದ್ರೆ ನಂಗ ಡೌನ್ ಗ್ರೇಡ್ ಮಾಡಾತಾಳಿಕ.
ಸೋನು, ಏನಾತಿ? ಏನ್ ಅನ್ನತಿ? ಹುಳಿ ಹುಳಿ ಅಂತ ಏನ್ ಅನ್ನತಿಲ್ಲ?
No, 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 just forget that.
ಬಾ ನಡಿ, ಕೂಡೋನ್ ಬಾ ಅಲ್ಲಿ, ಅಡಿಗೆ ಮಾಡ್ಕೋತ ಮಾತಾಡೋನು. ಊಟ ಮಾಡೇ ಹೋಗಂತೇನಿ, ನಾ ಊಟ ಮಾಡಿಸ್ತೇನಿ ನನ್ ಕೈಲಿ.
No I on dieting ಯಾರ್.
ಡೈಟಿಂಗ್?
ಹ್ಮ್.
ಡೈಟಿಂಗ್ ಅಂದ್ರ?
ಫಾರ್ಗೆಟ್ that, ಅದ್ ನೆಕ್ಸ್ಟ್ ಟೈಮ್ ಮಾತಾಡೋನು. ಈಗ ನಾ ಏನ್ ಎದಕ್ ಬಂದೇನಂತ ನೀ ಕೇಳವಾಲಿ.
ಎದಕ್ ಹಂಗ ನಮ್ಮಲ್ಲಿ ಕೇಳೋದು ಇರೋದಿಲ್ವಾ? ಎದಕ್ ಬಂದಿದಿ ಅಂತ ನಾವ್ ಯಾರಿಗೂ ಕೇಳೋದಿಲ್ಲ ಹಂಗ. ಬಂದ್ರು ಬರ್ರಿ, ನೀರ್ ಕೊಡ್ರಿ, ಕೂಡ್ರಿ, ಚಾ ಕುಡೀರಿ.
So irritating.
ಹಿಂಗ್ಯಾಕ್ ಮಾಡ್ತಾಳ ಈಕೆ ಸೋನು ಒಮ್ಮೆ ಮೈಯಾಗ ಬಂದಂಗ? ನಮ್ ಮೈಯಾಗ ಬಂದಾಗ ಹಿಂಗ ಮಾಡ್ತಾರವ ಊರ್ ಕಡೆ. ನೀ ಆರಾಮದೇನಿಲ್ಲ?
ರಿಲ್ಯಾಕ್ಸ್. ನೀ ಶಾರ್ ಊರಾಗ ಬಂದ್ ಎಷ್ಟ್ ದಿನ ಆತು, ಎಲ್ ಜನಾನ ನೋಡಿಲ್ಲ ನೀ?
ಇಲ್ವಾ, ನಾ, ನನ್ ಮಾವ, ನನ್ ಹುಡುಗರ ನಾವೆಲ್ಲ ಇರ್ತೇವ ಮನ್ಯಾಗ.
ನೀವ್ ಹೊರಗ ಹೋಗಂಗಿಲ್ಲ ಪಾರ್ಕ್ ಅದು ವಾಕಿಂಗ್?
ಪಾರ್ಕ್? ಪಾರ್ಕ್ ಅಂದ್ರ?
ಪಾರ್ಕ್ ಅಲ್ಲಿ ನಮ್ ಮನಿ ಬಾಜುಕ್ ಐತಲ್, ಎಲ್ಲಾರು ವಾಕಿಂಗ್ ಬರ್ತಾರು.
ಇಲ್ವಾ, ನಾ ಯಾವಾಗೂ ಅಂತದಕ್ ಹೋಗೋದಿಲ್ಲ. ನನ್ ಮಾವ, ನನ್ ಹುಡುಗರ, ನನ್ನ ಮನಿ ನಂದ್ ಅದ ಐತಿ.
ಅದಕ್ಕ ಹಿಂಗದಿ ನೋಡಿ.
ಖರೆ ಚಲೋ ಅನಸ್ತೈತ್ವಾ ನಂಗೆ ಇದೆಲ್ಲ. ನನ್ ಮಾವ ಬಾಳ್ ಖುಷಿಲಿ ಇರ್ತಾನ ನನ್ ಜೊತೆ. ಇದೆಲ್ಲಾ ನೋಡಿ ನಂದ್ ಇದ್ ಕುಬ್ಸ ನನ್ ಬಳಿ.
ನಿನ್ ಖುಷಿ ಇದ್ರೋಗ ಐತಿ.
ಹೌದೌದ್ವಾ, ನನ್ ಖುಷಿ ಇದ್ರೊಳಗ ಐತಿ ನೋಡ್.
ಬಟ್ ಇದೇನಿದೆಲ್ಲ ಶೆಕೆ ಅನ್ಸಂಗ.
ಇದು ನೌವಾರಿ, ಇದು ಸಾಡಿ ಐತ್ಲಾ?
I don't want to go into its details.
ನೌವಾರಿ. ನೋವಾಡಿ.
Details ಬೇಡ ನಂಗ. Let's not waste time. ನಾ ಯಾಕೆ ಬಂದೇನ್ ಹೇಳು. ನೀ ಹೊಸಾಕದಿಲ್ಲ ಇಲ್ಲೇ, ನಿಂಗೆ ಏನಾದ್ರೂ ತೊಂದ್ರೆ ಇದ್ರನು ನಂಗ್ ಕೇಳಂತ ಹೇಳಾಕ್ ಬಂದೇನ.
ಅಯ್ಯೋ, ನಂಗೆ ಏನು ತೊಂದ್ರೆ ಇಲ್ವಾ, ನಂಗೆಲ್ಲಾ ಚಲೋನ ಐತಿ. ನನ್ ಮಾವ ಚಲೋ ಅದ, ನನ್ ಹುಡುಗರು ಚಲೋ ಅದಾರ, ನನ್ ಮನಿ ಚಲೋ ಐತಿ, ನಂಗೆಲ್ಲಾ ಚಲೋ ಐತಿ.
ತೊಂದ್ರೆ ಅದಂದ್ರ
ಇಲ್ವಾ, ನಂಗೆ ಏನು ತೊಂದ್ರೆ ಇಲ್ಲ, ನಾ ಆರಾಮದೇನಿ.
ತೊಂದ್ರೆ ಅಂದ್ರ ಅದಲ್ಲ.
ಹಾ.
ಏನಾದ್ರೂ ನಿಂಗ್ ಬೇಕಾತು ಬ್ರೋಕ್ಲಿ ಅದು.
ಬ್ರೋಕ್ಲಿ? ಬ್ರೋಕ್ಲಿ ಅದು, ಬ್ರೋಕ್ಲಿ ಅಂದ್ರ?
Green broccoli, forget that. ನಿಂಗ್ ಮತ್ತೇನಾದ್ರೂ ಬೇಕಾತು?
ನಂಗೆ ಏನು ಬೇಡ, ನನ್ ಮಾವ ಎಲ್ಲಾ ಕೊಟ್ಟಾನ, ಎಲ್ಲಾ ಮಾವ ಎಲ್ಲಾ ತಗೊಂಬರ್ತಾನ ನಂಗೆ.
ಅಂದ್ರ ನಿಮ್ಗೆ ಯಾವಾಗೂ ಪ್ರಾಬ್ಲಮೇ ಬರಂಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ನಮ್ದ ಅಂತದ್ ಏನು ಇಲ್ಲ. ಪ್ರಾಬ್ಲಮ್ ಬರೋದ್ ಮಾವಂಗ ನಾನ್ ಪ್ರಾಬ್ಲಮ್ ಬರುವಂಗ ಮಾಡೋದನ್ನ ಇಲ್ಲ. ಮೊದಲ ಮಾವನ ಕೇಳೋಕಿಂತ ಮೊದ್ಲನ ಸಾಮಾನ್ ತಂದ್ ಮನ್ಯಾಗ ಇಡ್ತಾನ. ಹಿಂಗೈತ್ ನಮ್ದ.
ಓಕೆ, ಅಂದ್ರೆ ನಿಂಗ್ ಯಾರಾದ್ರೂ ಜೊತೆ ಕಿಟ್ಟಿ ಪಾರ್ಟೀಸ್ ಅಂಡ್ ಆಲ್ ಹೋಗ್ಬೇಕಾದ್ರೆ?
Kitty parties all?
Kitty party, kitty, kitty.
Kitty ಇಲ್ವಾ, ನಂಗೆ ಗೊತ್ತಿಲ್ಲ ಅದೇನು ಕಿಟ್ಟಿ ಪಾರ್ಟಿ.
ಅದ್ಕ ಬಂದೆ ನೋಡ್, ನಾವೆಲ್ಲಾ ಹೇಳಾಕ ಬಂದೆ.
ಹಾ.
ಹಾ, ನಿಂಗ್ ಗೊತ್ತಿರ್ಲಿಲ್ಲ. ಇಲ್ಲಿ ಶಾರ್ ಊರಾಗ ಬಂದ್ಮೇಲೆ ಹೇಳೋದಿರ್ತೈತಿ ಇದೆಲ್ಲ.
Kitty party.
ನೀನು ಜಾಯಿನ್ ಆಗ್ತಿ ನಮ್ ಗ್ರೂಪ್?
ಇಲ್ವಾ, ನಂಗ ಆಗುದಿಲ್ಲ. ನನ್ ಬಾಳ ಕೆಲ್ಸ ಇರ್ತಾವ ಮನ್ಯಾಗ. ಮಾವು ಬೆಳಿಗ್ಗೆ ಎದ್ದ ಕೂಡ್ಲೆ ಎಲ್ಲಾ 4 ಗಂಟೆಗೆ ನಾ ಏಳ್ತೇನ್, ಮತ್ತ ಎದ್ದ ಎಲ್ಲಾ ಅಡ್ಗಿ ಮಾಡ್ಕೋತೇನ್, ನೀರ್ ಹಾಕ್ತೇನ್, ರಂಗೋಲಿ ಹಾಕ್ತೇನ್, ಮತ್ತೆಲ್ಲಾ ಬಟ್ಟೆ ತೊಳಿತೇನ್, ನೆಲ ಒರೆಸ್ತೇನ್, ಎಲ್ಲಾ ನನ್ ಬುತ್ತಿ ತುಂಬಾ ಕೆಲ್ಸ ಮಾಡಿ ಎಲ್ಲಾ ಮಾಡಿ ಮತ್ ನಾ ಶಾವ್ಗಿನೂ ಮಾಡ್ತೇನ್.
Then you will not join kitty party.
ಇಲ್ವಾ, ನನ್ ಕೈಲಿ ಆಗೋದಿಲ್ಲ ಅಂತಾವೆಲ್ಲ. ಯಾಕಂದ್ರೆ ಕಿಟ್ಟಿ ಪಾರ್ಟಿ ಅಂದ್ರ ಪಾರ್ಟಿ ಅಂದ್ರ ನಂಗ ಪಾರ್ಟಿ ಅಂದ್ರ
ನಾನ್ ನಿಂಗ್ ಕಲಿಸ್ತೇನವ. ಒಂದ್ ತಾಸ್ ನಿಂಗ್ ಆ ಕಡೆ ಇರ್ತೈತಲ್ಲ, ಬಾ. ಒಂದ್ ತಾಸ್ ಬಿಡುವು ಮಾಡ್ಕೊಂಡ್ ಬಾ. Will enjoy.
ಏನ್ ಹೇಳ್ತಿ ನಂಗೆ ತಿಳಿವಾತು, ಇರ್ಲಿ ಬಿಡು. ಸೋನು, ಇಲ್ಲಿ ಹೇಳಿದ್ ಕೇಳ, ನನಗ ಟೈಮ್ ಆಗೈತಿ, ಮಾವಾಗ ಅಡ್ಗಿ ಮಾಡ್ಬೇಕ್ ನಾ. ಮಾವ ಬಂದಂದ್ರ ಈಗ ಮತ್ ನನಗ ಎಲ್ಲಾ ಕೆಲ್ಸ. ಬಾ ವಾ ನೀ ಮತ್ತ.
Let's order from Zomato.
ಹಾ.
Sangeeta, are you okay? Sangeeta, Sangeeta.
ಏನ್ ಅನ್ನತೀನಿ?
ಝೊಮ್ಯಾಟೊ ಒಳಗ್ ಆರ್ಡರ್ ಮಾಡಿದ್ರ ಬರ್ತೈತಿ.
ಅವ್ವ, ನೀ ಎಂತಾದ್ ಹೇಳಾತೀರ ಅವ್ವ? ಅದ್ರೊಳಗೇನ್ ಪ್ರೀತಿ ಇರ್ತೈತಿ, ನೀನ್ ಇರ್ತೈತಿ, ಅದ್ ಎಂತಾದ್?
I can't hear this. Just stop this now. Let's start kitty dance.
Sonu, ನಂಗ ಆಗೋದಿಲ್ಲ ಕಿಟ್ಟಿ ಡ್ಯಾನ್ಸ್ ಅದು. ನನ್ಗ ಅಡ್ಗಿ ಮಾಡ್ಬೇಕು, ನಾ ಮಾಡ್ಕೊಂಡ್ ಬರ್ತೇನೆ, ನಿಂಗ್ ನೀರ್ ತಗೊಂಬರ್ತೇನಿ, ಚಾ ಮಾಡ್ತೇನಿ, ಕೂಡ್ ಬಾ ಇಲ್ಲಿ ಸೋಫಾ ಮೇಲೆ ಬಾ.
ಓನಿದ ಅಪಮಾನ ಆತು. ನೀರ್ ಸಾಕ್.
ಕುಡಿಯಲ್ಲ, ನೀರ್ ಕುಡಿಬೇಕು ಜಾಸ್ತಿ.
ಸಾಕ್. ಸಾಕ್ ಸಂಗೀತ.
ಓ ಸೋನು.
ನೋಡಿ.
ಏನ್ ಅವ್ವ, ಇದೇನ್ ತಂದಿರವ್ವ?
ಈಗ ನಾ ಎದಕ್ ಕೊಂಡ್ಕೊಂಡಿರ್ಬೋದು? ಗೋಲ್ಡ್.
ಬಂಗಾರದ ಇದ?
ಹಾ, ನೋಡು.
ಚಂದ ಐತ್ಲಾ, ನಿಂಗ್ ಬಾಳ ಒಪ್ಪುತೈತಿ, ನಿಂಗ್ ಬಾಳ ಚಂದ ಕಾಣಿಸ್ತೈತಿ ಇದು.
ಇದ್ರೊಳಗ್ ಸೂಟ್ ಆಗಂಗಿಲ್ಲ.
ಚಂದ ಬಾಳ ಕಾಣಿಸ್ತೈತಿ ಇದು ನಿಂಗ್.
ಯಾ ಕರೆಕ್ಟ್.
ಚಂದ ಐತ್ಲಾ?
ನಾ ಕೇಳಿದ್ರ ಕೊಡ್ಸಬೇಕಾಗ್ತೈತಿ.
ನೀ ಎಲ್ಲಾ ಇಂತಾವ್ ಕೇಳ್ತಿ ಮಾವ್ ಕಡೆ?
ನೀ ಇನ್ನೂ ಭಾಳ ತೆಳಗದಿ ಸಂಗೀತ, ನಾನ್ ನಿಂಗ್ ಕಲಿಸ್ತೇನೆಲ್ಲ.
ಇಲ್ಲ.
ಇಡಿತ್ರ ಹೇಳ್ತೇನೆ ಇವತ್ ಏನ್ ಮಾಡೋದಂತ.
ಮಾವ ಬರ್ತಾನಲ್ಲ ಸುರೇಶ್, ಅವ್ನ್ ಬಂದ್ಮೇಲೆ ಅವಂಗ ಹೇಳ, ಸೋನಿ ಬಂದಿದ್ಲು ಇವತ್ತ.
ಹ್ಮ್. ಹಾ.
ಮತ್ತ ಅಕ್ಕಿಗ ಇದ್ ಕೊಡ್ಸ್ಯಾರ ಬಂಗಾರದೆಲ್ಲ. ಮತ್ತ ನಂಗ್ ಯಾವಾಗ ಕೊಡ್ಸಾವ್ನಿ? ಅದ್ ಹೇಳೋದ್ ಕಡೆ ಲಕ್ಷ ಕೊಡಿದ್ದಿ ಸಂಗೀತ.
ಹಾ ಹಾ, ನಂಗೆ ಯಾವಾಗ ಕೊಡ್ಸಾವ್ನಿ? ಇಲ್ವಾ, ನನ್ ಕೈಲಿ ಅಂತದೇನ್ ಆಗುದಿಲ್ಲ. ನಾ ಯಾವಾಗ ಮಾವ ಕೇಳಿಲ್ಲ.
ನೋಡಿಲ್ಲಿ, ಇದ್ರ ಜೊತೆ ಇನ್ನೂ ಒಂದಿದ್ರೆ ಸರಿ ಅನ್ಸೋದಿಲ್ಲ. ನಾವೆಲ್ಲ ಕಿಟ್ಟಿಗ್ ನೀ ಬರಾಕ ಸಂಗೀತ, ನಾ ನಿಂಗ್ ಕರ್ಕೊಂಡ ಹೋಗ್ತೇನ. ನಿಂಗ್ ಬಿಟ್ ನಾ ಹೆಂಗ್ ಹೋಗ್ಲಿ? ಬಾಜು ಮನ್ಯಾಗ ಇರ್ತಿ. ನಿಂಗ್ ಬಿಟ್ ಕಿಟ್ಟಿಗ್ ನಾ ಹೋಗ್ಬೋದು?
ಚಂದ ಭಾಳ ಐತ್ಲಕ್ಕ ಇದ. ಎಷ್ಟ್ ಚಂದ ಐತಿ.
ನಿಂಗ್ ಬೇಕಂದ್ರ ನಂಗ್ ಕೊಡಾಕೇನಿಲ್ಲ, ಅದನ್ನು ಸರಿ ಅನ್ಸೋದಿಲ್ಲಲ್ಲ. ಅದ ಬೇಕಂದ್ರೆ ಇಟ್ಕೊಂಡ್ಬಿಡ್ನಿ.
ಬ್ಯಾಡ ಬ್ಯಾಡವಾ, ಇಂಥ ಬಂಗಾರ ಸಾಮಾನ್ ನಾನ್ ತಗೊಳುದಿಲ್ಲ ನಾ ಯಾರ ಕಡೆ. ಬ್ಯಾಡ, ಇಟ್ಕೋ ಇಟ್ಕೋ.
ನಾನ್ ನಿಂಗ್ ಏನ್ ಕಳ್ಸಾತೇನ್ಲ, ಸ್ವಲ್ಪ ಲಕ್ಷ ಕೊಡಿ ಕಡೆ. ನಿಮ್ಮಿಬ್ರು ಒಳಗ ಪ್ರೀತಿ ಭಾಳ ಐತಿ, ನೀ ಕೇಳಿದ್ರ ಕೊಡಿಸ್ತಾನಲ್ಲ.
ಅಂತ ಕೆಲ್ಸ ನನ್ ಕೈಲಿ ಆಗುದಿಲ್ವಾ. ಮಾವಂದ್ ಎಷ್ಟ್ ಖರ್ಚ್ ಇರ್ತಾವ, ಎಲ್ಲಾ ಸಂಭಾಳಿಸ್ಬೇಕ್, ಎಲ್ಲಾ ಊರ್ ಕಡೆ ನೋಡ್ಬೇಕ.
ಬಟ್ ಇದು ಇಂಪಾರ್ಟೆಂಟ್ ಐತ್ಲಾ ನೋಡಿಲ್ಲ.
ಮತ್ತ ಇದು ಇಲ್ವಾ, ನನಗ್ ನನ್ ಮಾವನ್ ಪ್ರೀತಿ ಏನೈತ್ಲಾ ಅದ್ ಸಾಕ್ ನಂಗ.
ಖರೆ ಕಿಟ್ಟಿ ಒಳಗ್ ಬಂದ್ಮೇಲೆ.
ಇದ ನನ್ಗೆಲ್ಲಾ ಬಂಗಾರ. ಇದೇನ್ ಹಾಕೊಂಡೆನ್ಲ ಇದ ಬಂಗಾರ.
ಸಂಗೀತ, ಹೇಳೋದ್ ಕೇಳಿಲ್ಲ ಸಂಗೀತ, ಪ್ರಾಕ್ಟಿಕಲ್ ಇದು. ಕಿಟ್ಟಿ ಒಳಗ್ ಬಂದ್ಮೇಲೆ ಏನಾಗ್ತದ ಗೊತ್ತೈತ್ ನಿಂಗ? ಅಲ್ಲೇನಂತಾರ, ಯಾರ್ ಕಡೆ ಎಷ್ಟ್ ಬಂಗಾರ ಐತ್ಲಾ ಅಷ್ಟ ಅವ್ರ ಅವ್ರ ಅವ್ರಿಗ್ ಅಷ್ಟ್ ಪ್ರೀತಿ ಮಾಡ್ತಾರ ಅಂತ ನಾವ್ ಹಂಗ್ ತಿಳ್ಕೊತೇವ.
ನಾ ಕಿಟ್ಟಿಗೆ ಬರುದಿಲ್ಲ.
ಕಿಟ್ಟಿಗಂತ ನೋಡ್, ನೀವ್ ಊರಾಗಿದ್ದಾಗ ಪೂಜೆ ಅದು ಮಾಡಿದಾಗ ಎಲ್ಲಾ.
ನಾವು ಹೋಗ್ತೇವಲ್ಲ ಪೂಜಾಗ, ಹೋಗಿ ಅರ್ಶಿನ ಕುಂಕುಮ ಹಾಕಿ ಎಲ್ಲಾ ಇದ್ ಮಾಡಿ ಉಡಿ ತುಂಬ್ತಾರೆ ಇಲ್ಲಿ ಉಡಿ ಉಡಕ್ಕಿ ತಗೊಂಬ.
ಮತ್ ಸಿಟಿ ಒಳಗ ಅದ್ ಬಿಡ, ಸಿಟಿ ಒಳಗ ಕಿಟ್ಟಿಗ್ ಬರೋದಿರ್ತೈತ್, ನೀ ಇಲ್ಲಂತಿ.
ನಾ ಇಲ್ಲ ಅಂತೇನೆ. ನಾ ಹೆಂಗ ಒಪ್ಕೋತೇನವ ಇಂಥ ಕಿಟ್ಟಿಗಿ ಪಾರ್ಟಿಗಿ ಅಂತ ಹೇಳಿ? ನನ್ನ ಕೈಲಿ ಆಗೋದಿಲ್ಲ. ಮತ್ ನನಗೀಗ ಅಡ್ಗಿ ಮಾಡಕ್.
ಅಲ್ಲೇನ್ ಹೊಲಸಲ್ಲದ, ಡ್ರಿಂಕಿಂಗ್ ಅದೆಲ್ಲ ಅಲ್ಲದ. ಕಿಟ್ಟಿ ಒಳಗಂದ್ರ ಎಂಜಾಯ್ಮೆಂಟ್, ಡಾನ್ಸಿಂಗ್, ಪ್ಲೇಯಿಂಗ್ ಗೇಮ್ಸ್, ಎಲ್ಲಾರು ಅಡ್ಗಿ ಮಾಡಿರ್ತಾರ, ತಗೊಂಡ್ ಬಂದ್ ತಿನ್ನೋದ, ಹೊರಗಿಂದ ಝೊಮ್ಯಾಟೊ ಆರ್ಡರ್ ಮಾಡಿರ್ತೇವಿ, ರೆಸ್ಟ್.
ಆರ್ಡರ್.
ನೀ ಒಂದ ವಿಷಯ ಮೇಲೆ ಸ್ಟಕ್ ಆಗ್ತಿ ನೋಡ್.
ನೀ ಮಾವಗ ಇನ್ನೂ ನೋಡಿಲ್ಲ, ನಿನಗ ಮಾವಂದು.
I know Suresh.
ಏನ್ ಮಾತಾಡ್ತಾಳ ಇನ್ನು ಸುರೇಶ್ ಅಂತ ಏನ್ ಮಾತಾಡತಾಳ? ಮಾವನ್ ಹೆಸರು ಹೆಂಗ್ ತಗೋತಾಳ ಸುರೇಶ್ ಅಂತ.
Sangeetha, just relax Sangeetha, you have to come to kitty party.
ಸ್ವಲ್ಪ ಚಾ ಅದು ಮಾಡ್ಕೊಂಡ್ ಬರ್ತೇನಿ.
No, ನಾ ಚಾ ಕುಡಿಯೋದಿಲ್ಲ, I'm on dieting.
ನೀ ಚಾನು ಕುಡಿಯಲ್ಲ?
No, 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 cha is so middle class.
ನೀ ಏನ್ ಮಾಡ್ಲಿವ ನಿಂಗೀಗ?
ನಂಗ ಏನ್ ಬೇಡ, ನಾ ಹೇಳಾತೇನೆ.
ನೀ ಹಂಗ ಹೆಂಗ್ ಹೋಗಾಕ್ಯವ? ಒಳಗ ಅಲ್ಲಿ ಅಡ್ಗಿ ಮನ್ಯಾಗ ಹೋಗೋ ನಾ ನಡಿ ಬಾ.
Sangeetha, just sit and relax. Close your eye, Sangeetha.
ಏನ ಕ್ಲೋಸ್ ಐಸ್ ಅಂದ್ರ ಸೋನು?
ಸಂಗೀತ, ಕಣ್ಮುಚ್ಚ ಹೇಳ್ತಾನ, ಕಣ್ಮುಚ್ಚ.
ಈಗ ಯಾಕೆ ಕಣ್ಮುಚ್ಕೊಳ್ಳಿ?
ಕಣ್ಮುಚ್ಚ ಸಂಗೀತಾ. ನೋಡ್, ನಿನ್ ಗೊಳ್ಳಾಗು ಈ ತರ ಒಂದ್ ಸರ ಆಯ್ತಂತ ಇಮ್ಯಾಜಿನ್ ಮಾಡ್ಕೋ. ಸರ ಎಲ್ಲಾರು ನೋಡ್ ನಿಂಗ್, ವಾವ್ ಸಂಗೀತ, ನಿನ್ ಮಾವ್ ನಿಂಗ್ ಇಷ್ಟ್ ಪ್ರೀತಿ ಮಾಡ್ತಾನ, ಸಂಗೀತ ಇಷ್ಟ್ ಚಲೋ ಐತಿ, Sangeetha, we are your fan, Sangeetha, next time ನೀ ನಮ್ ಕಿಟ್ಟಿ ಪಾರ್ಟಿ.
Sonu, ಸೋನು ಬಾಳ ಚಂದ ಕಾಣ್ಸತೈತೆ ಕೊಳ್ಳಾಗ ಸರ.
ಕರೆಕ್ಟ್ ಕರೆಕ್ಟ್. ಈಗ ಪಾಯಿಂಟಿಗೆ ಬಂದಿನಿ, ಈಗ ಬರಾತಿ ನೋಡ್.
ಕಿವ್ಯಾಗ ಕಿವ್ಯಾಗ ಬಾಳ ಚಂದ ಕಾಣ್ಸತೈತಿ. ಕಿವ್ಯಾಗ ಎರಡು ಚಂದ ಅನ್ಸತಾವ. ಮಾವ, ಮಾವ ನೋಡ್, ಚಂದ ಅನ್ಸತೈತೇನ್ ಮಾವ ಕಿವ್ಯಾಗಿಂದು?
ಹಾ, ಭಾಳ ಚಂದ ಅನ್ಸತ್ತೆ. Suresh is telling it's very nice actually.
ಚಂದ ಅನ್ಸತೈತಿ ಸರ. ಮಾವ, ಇದು ಚಲೋ ಅನ್ಸತೈತಿ ನಂಗ ನೋಡು.
ಈಗ ಗೊತ್ತಾತ್ಲ ಎಲ್ಲ ಕಣ್ಬಿಟ್ ಸಂಗೀತ, ಸಂಗೀತ.
ಸೋನು, ಬಾಳ ಚಂದ ಕಾಣ್ಸತಿತ್ತ ಕೊಳ್ಳಾಗ, ಕಿವ್ಯಾಗ ಎಲ್ಲಾ ಚಂದ ಬಾಳ ಕಾಣ್ಸತಿತ್ತ.
ಹೌದ. ಹೌದ್.
ನೀ ಕನಸ ನಾ ಕನ್ಸಿನ್ ಲೋಕ ಒಳಗ ಹೋಗಿದ್ ನೋಡ.
ನಾ ಈಗ ಬರ್ಲಿ?
ಏನು ತಗೋಲಿಲ್ಲ ನೋಡ್ ನೀ.
ಈಗ ಬರ್ತೀನಿ ತಗೋನ.
ಚಾ ತಗೋಲಿಲ್ಲ, ಏನ್ ಮಾಡ್ಲಿಲ್ಲ.
ಇಲ್ಲ ಇಲ್ಲ, ನಾನು ಹೋಗಿ ಊಟ ಮಾಡ್ಬೇಕಲ್ಲ, ಝೊಮ್ಯಾಟೋದ್ ಆರ್ಡರ್ ಮಾಡೇನ್, ಬರ್ತೈತೆ, ತಗೋಬೇಕದ್ನ.
ಹಾ. ಪಾಪ, ಎಂತ ಅದವ ನಿಂದ ನಸೀಬ.
ಏ, ಜೋಕ್ ಮಾಡಾತಿ ಏನೇನ್, ನಡಿ ಬಿಡ್ತೇನ್ ತಗೋನ.
ನೀ ಅಡ್ಗಿನೂ ಮಾಡುದಿಲ್ಲ ಮನ್ಯಾಗ.
ಫಾರ್ಗೆಟ್ that. ನಾ ಏನ್ ಹೇಳೇನ ಅದೆಲ್ಲ ನೆನಪೈತ್ಲಾ ನಿಂಗ? ಬಂದ್ಮೇಲೆ ಏನ್ ಕೇಳಾಕದಿ? ಹ್ಮ್.
ಜೀವನ್ ಚಲೋ ಸಿಕ್ಕಿದ್ ನೋಡ್ವ ನಂಗ.
Exactly. Bye bye bye.
ಕೂಡ್ಲಾ ಇನ್ನೊಂದ್ ಸ್ವಲ್ಪ?
ಬ್ಯಾಡ್ ಬ್ಯಾಡ, ಝೊಮ್ಯಾಟೋದ್ ಆರ್ಡರ್ ಬರತೈತ್ಲಾ, ತಗೋಬೇಕದ್.
ಮತ್ತೆ ಯಾವಾಗ ಬರ್ತಿ?
ಮತ್ ಬರ್ತಿರ್ತೇನ್ ನಾ.
ಬಾ ಮ್ಯಾಲಿನ್ ಮ್ಯಾಲ್.
ಮ್ಯಾಲಿನ ಮ್ಯಾಲ್. Okay, bye bye bye.
ಆಕಿ ಸೋನಿ ಅಂತ ಬಂದಳು, ಅಡ್ಗಿನೂ ಮಾಡಕ್ ಕೊಡ್ಲಿಲ್ಲ ಏನಿಲ್ಲ. ಮಾವ ಬರೋ ಟೈಮ್ ಆಗೈತಿ. ಯಾವಾಗ ಅಡ್ಗಿ ಮಾಡ್ಲಿ, ಯಾವಾಗ ಊಟಕ್ ಕೊಡ್ಲಿ ನೋಡ್ ಮಾವಗ. ಏನ್ ಯಾವ ಇರ್ಲಿ, ಏನ್ ಮಾಡಕ್ ಬರುದಿಲ್ಲ, ಅಡ್ಗಿ ಮಾಡ್ಕೊತೇನ್ ಪಟ್ ಪಟ.
ಏನ್ ಮಾಡ್ತಾ ಇದ್ರಿ ಬೇ? ಏನ್ ಇವ್ರು ಏನ್ ಮಾಡ್ತಾರ ಮನ್ಯಾಗ? ಇಲ್ಲಿ ಬಗಲ ಎಲ್ಲ ಓಪನ್ ಓಪನ್ ಬಿಟ್ಟಾರ. ಏ ಹುಡುಗಿ, ಎಲ್ಲಿದ್ದಾಳೆ ಇವಳು? ಏನು ಹೊರಗಿನ ಬಾಗಲ ಓಪನ್, ಒಳಗಿನ ಬಾಗಲ ಓಪನ್, ಮನ್ಯಾಗ ಏನ್ ಮಾಡ್ತೀರಿ? ಯಾರು ಬಂದ್ರ ಇಲ್ಲಿ ಮನ್ಯಾಗ? ಏನ ಕೇಳಿದೇನ? ಬಿಸಿಲಾಗ ದನದ ಪ್ಯಾಟ್ಯಾಗ ಕಳ್ಸಿಕೊಟ್ಟಿರ್ತಾರೋ, ಮನ್ಯಾಗ ಬಂದ್ರ ಮನೆ ಒಳಗ್ ಬಾಗಲ ಹಂಗ ಓಪನ್ ಇಟ್ಟಿದಾರು. ರೋಡ್ ಮ್ಯಾಗಿನ ಮನೆ, ಹಾದಿ ಮ್ಯಾಗ ಮನೆ. ಎಲ್ಲೇನಿದೆ? ಏನ ಇಲ್ಲಿ ಅಡಿಗೆ ಮನೆ ಅದ?
ಇಲ್ಲೇನ್ ಮಾಡ್ತೀವಿ ಅಡಿಗೆ ಮನ್ಯಾಗ? ಅವಾಗಿಂದ ಕರಿತಾ ಇದ್ದೇನೆ ನನಗ. ಬಿಡದನ ಬರೀ ಹಾಲ್ ಕಾಸು, ಚಾ ಕಾಸು, ಬರೀ ಇದ್ರಾಗ ಇರ್ತಿ. ಎದ್ರ ಬಿದ್ರೆ ಅದೇನು ಸುದ್ದಿ ಆಗದಿಲ್ಲ.
ಅವ್ವ.
ಏನ್ ಮಾಡ್ದೆ?
ಅಯ್ಯೋ,
ಕೂಗುದ್ ಕೇಳಿಸ್ತಾ ಇಲ್ಲ.
ನೀ ಯಾವಾಗ ಬಂದಿ?
ಬಾರ ಬಾ, ನೀ ಒಟ್ಟ ಬಾಯ್ ಕಡೆ.
ಅಯ್, ನೀ ಯಾವಾಗ ಬಂದಿದಿ ಮಾವ? ಹಿಂಗ್ಯಾಕ ಬಾಗಲ ಹಿಂಗ ಓಪನ್ ಐತಿ?
ಬಗಲಾಗ ಓಪನ್ ಇಟ್ಟಿದೆಯಲ್ಲ.
ಹಾ, ಅಯ್, ಹಿಂಗ್ಯಾಕ ಜಗತಿ?
ಕುಂಡ್ರಿ ಇಲ್ಲಿ.
ಮಾವ, ನೀರ್ ತಗೊಂಬರ್ತೀನಿ.
ಏನ್ ಮಾಡಿದಿ ಇವತ್ತ ಮಧ್ಯಾಹ್ನ ಊಟಕ್ಕ?
ನೀರ್ ತಗೋ.
ಹಂಗಲ್ವಾ, ನೀನ್ ಹೇಳಿದಿನ ಮೊದ್ಲ ಹಾದಿ ಮ್ಯಾಗ ಮನೆ ಹಂಗ ಬಗಲ ಒಳಗಿಂದು ಓಪನ್ ಇಟ್ಟಿದ್ದಿ, ಹೊರಗಿಂದು ಓಪನ್ ಇಟ್ಟಿದ್ದಿ.
ನೀರ್ ಕುಡಿ. ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ.
ಬಿಡ ಮಳ್ಳ, ನೀ ಬರೀ ಎದ್ರ ಬಿದ್ರ ನೀರು ಕುಡಿಸಿ ತನಗ ಮಾಡಿ ಎಲ್ಲ ಮರ್ಸಿ ಬಿಡ್ತಿ ಮತ್ತೆ ಇದ್ದಿದ್ದಿಲ್ಲ.
ನೀರ್ ಕುಡಿ, ನೀರ್ ಕುಡಿ.
ಹಾ, ಈಗ ಸ್ವಲ್ಪ ದನ ಆಯ್ತು ನೋಡು.
ಮತ್ತೇನ್ ಬಾಳ ಬಿಸಿಲು ಐತ್ಲಾ, ಬಿಸ್ಲಾಗ ಹೋದಿ ಬಿಸ್ಲಾಗ ಬಂದಿನಿ. ಬೇಗ ಕೆಲ್ಸ ಆತು, ಬೇಗ ಬಂದಿ. ಹಾ.
ನೋಡುವ, ಸಂಸಾರ ನಮ್ಮದು.
ಹಾ.
ಯಾಕಂದ್ರೆ ಒಂದ ಗಾಲಿಲೆ ಬಂಡಿ ಜಗುದಿಲ್ಲ.
ಹಾ.
ಎರಡು ಬಂಡಿಲೆ ಹೂಡಿದಾಗ ನೀವೊಂದ್ ಮಾಡ್ಕೊಂಡೆ ಅಂದ್ರೆ ನಾವೊಂದ್ ಮಾಡ್ಕೊಂತೀನಿ, ಕೆಲಸ ಮುಗಿತಾವ.
ಹೌದ್ ಮಾವ, ಹಂಗೈತ್ಲ ಮತ್ ನಮ್ದ.
ಸಂಸಾರ ನಡೀತಾ ಇರ್ತದ. ಮತ್ ಅದನ್ನ ಬಿಟ್ಟು ನೀವು ಯಾಕೆ ಬಿಸ್ಲಾಗ ಹೋದಿ, ಅದ್ರಾಗ ತ್ರಾಸ ಮಾಡ್ಕೊಂಡಿ, ಭಾಳ ಸೆಕೆ ಐತಿ ಅಂದ್ರೆ ಎಲ್ಲ ಇರುದನ, ಹೌದಲ್ಲ?
ಹ್ಮ್. ಹೌದ್ ಮಾವ.
ಮಳಿ ಬಂದಾಗ ಮಳಿನೂ ಸಸ್ಕೋಬೇಕು, ಬಿಸಿಲಿದ್ದಾಗ ಬೇಸಿನೂ ಸಸ್ಕೋಬೇಕು. ಅಥವಾ ಮಳಿ ಬಂದಾಗ ಮಳಿ ಬೇಡ ಅಂತಂದ್ರೆ ಹೋಗಿತ್ತೇನದ?
ಹೌದ್ ಮಾವ.
ಅದ ಮಳಿ ಬರ್ದೇ ಇದ್ದಾಗ ಮಳೆ ಬಾ ಅಂದ್ರೆ ಬರ್ತೈತೇನದ? ಇಲ್ಲ. ಇದು ವಿಶೇಷ ಇವತ್ತ?
ಹಾ.
ಏನ್ ವಿಶೇಷ ಇವತ್ತು? ಯಾರು ಬಂದ್ರ ಮನೆಗೆ?
ಇವತ್ತ?
ಮತ್ ಬಾಗಲಾಗ ಓಪನ್ ಇಟ್ಟಿದ್ರಿ, ಓಪನ್ ಇದ್ದುರ?
ಮಾವ, ಆಕಿ ಸೋನಿ ಅಂತ ಬಂದಿದ್ದಾಳ.
ಸೋನಿ? ಮತ್ತೆ ಯಾರಾಕಿ ಬಿಚಾರಿ ಸೋನಿ?
ನಿಂಗ್ ಗೊತ್ತದ ಅಂತಲ್ಲ.
ಏನ್ ತೆರಿಗೆ ಏನ್ ಕೆಡ್ಸಿರಲ್ಲ ಆಕಿ? ಮೊದ್ಲು ಬಾಳ ಸುಮಾರು ಹುಡುಗಿ ಅದ.
ಹಾ.
ಹಾ, ಆಕಿದ್ ಮಾತು ಹೇಳಿ ಕೂತಂದ್ರ ಏನೂ ಆಗುದಿಲ್ಲ. ಎಲ್ಲ ಮತ್ತೆಲ್ಲ ನೀ ಇದ್ದಿದ್ದೆಲ್ಲ ಸಂಸಾರ ಕೆಡಿಸ್ಬಿಡ್ತಾಳ ಆಕಿ.
ಸುರೇಶ, I want ಅಂತ ಏನ್ ಮಾಡತ್ತಿದ್ಲ.
ನನಗೆ ಹೆಸರು ಸುರೇಶ್ ಹೆಸರು ತಗೊಂಡ್ ಕರೀತಾಳು ನೋಡಿದಿ, ಹಿಂಗ ಅದಾರ ನೋಡಿ ಜನ.
ನಂಗ ಅನ್ನದ ಸುರೇಶ್ ನಂಗೆಲ್ಲ ಗೊತ್ತದನು, ನಂಗ್ ಬಾಳ ಗೊತ್ತದನು, ನಂದೆಲ್ಲಾ ಮಾತ್ ಕೇಳ್ತಾನಂತ ಎಲ್ಲಾ ಅಂದ.
ನನಗರೆ ಮುಂದೆ ನೋಡಿದ್ರು ಯಾವ ಬಿಟ್ಟಾಗ ಬ್ರದರ್ ಬ್ರದರ್ ಅಂತಾಳ, ಮತ್ತೆ ಈಗ ನನ್ನ ಹೆಸರು ತಗೊಂಡ್ ಕರೀತಾಳ ಈಗ ಅಂತಾಳ.
ಸುರೇಶ್ ಸುರೇಶ್ ಅಂದಳು ಮತ್ತ.
ಮತ್ತೆ ಈಗ ನೀ ಹೇಳುವಾಗಿಲ್ಲ, ಹೆಂಗ್ಯಾಕ ಹೆಸರು ತಗೊಂಡ್ ಕರಿತೇನೆ ನಮ್ಮ ಯಜಮಾನ್ರಿಗೆ ಅಂತೇಳಿ.
ನಾ ಅನ್ನಿಲ್ಲ ಆಕಿಗೆ.
ಹಾ.
ಅಂದ್ರ ಆಕಿ ಅನ್ನತಳ, ಏ ನೀ ಕೇಳಾಕ್ ಹೋಗ್ಬೇಡ ಅಂತ.
ಇರುವಾಗ ಬಂದ್ ಹೋಗ್ಯಾಳ ಹೋಗ್ಯಾಕ ಮತ್ತೆ ಹಾಗೆ ಸವಲತ್ತು ಹಸ್ಕೊಳಕ್ ಹೋಗ್ಬೇಡ. ಸುಮ್ಮನೆ ಮಂದಿ ತಲೆ ಕೇಳಿಸ್ತಾಳ, ಮತ್ತೆ ನನಗೆಲ್ಲ ನೀ ದುಬಾರಿ ಕೆಲಸ ಹಚ್ತಿ ಅಂತದೆಲ್ಲ ಮಾಡಕ್ ಹೋಗ್ಬೇಡ.
ಮಾವ, ಮತ್ ನಂಗ ಹಳ್ಳಿ ಗುಗ್ಗು ಅನ್ನತಿದ್ಲ ಆಕಿ. ಇದೆಲ್ಲಾ ತೆಗಿ, ಇದೆಲ್ಲಾ ಸಾಡಿ ಅದು ಇದೇನ್ ಹಾಕೊಂಡ್ ಕೂತಿದಿ, ಇದೆಲ್ಲಾ ಕಿಟ್ಟಿ ಪಾರ್ಟಿ ಅಂತ ಏನೇನೆ.
ಗೊತ್ತಾಗೈತ್ ನನಗೆ, ನೀನ್ ತಲೆ ಕೆಡ್ಸಿ ಹೋಗ್ಯಾಳ ಆಕಿ, ಹುಳ ಬಿಟ್ಟು ಹೋಗ್ಯಾಳ ತಲೆ.
ಅಂತದ್ ಕೇಳೋ ಹುಡ್ಗಿ ಅಲ್ಲ.
ಹಾ, ಮತ್ ನೋಡಿ ಹುಷಾರಾಗಿರ ಅಷ್ಟೇ. ಮತ್ ಏನಾರ ಆಕಿ ಕೇಳಿ ನನ್ ತಲೆ ಕೆಡಿಸಿದ್ರೆ ನಾನು ಸುಮ್ಮನೆ ಇರಾವಲ್ಲ, ಹೊಡಿ ಗಾಡಿ ಅಂತ ಅಷ್ಟೇ.
ಮಾವ, ಮಾವ, ಮತ್ತೊಂದು ಹೇಳೋಗ್ಯಾಳ.
ಖಾಲಿ ಮಾಡಂತ ಹೇಳ್ತಾನೆ. ಅದೇ ನೀ ಎಲ್ಲರ ಆಕಿ ಮಾತು ಕೇಳಿ ನನಗೆ ಏನಾರ ಹಚ್ಚಿದೆ ಅಂದ್ರೆ ಮತ್ತೆ ಕೇಳ್ತೀನಿ ನೋಡಿ ಹೇಳೋದನ್ನ.
ಮತ್ತೊಂದು ಹೇಳೋಗ್ಯಾಳ.
ಹಾ, ಮತ್ತೊಂದು ಹೇಳಿ ನಡೀತು ಖರೆ, ಮುತ್ತಿನಂತ ಮಾತು ಮಾತಾಡೋದಿಲ್ಲ ಆಕಿ. ಬರೇ ಮತ್ತೊಂದ್ ಮತ್ತೊಂದ್ ಮಗದೊಂದು ಮಾತಾಡ್ಕೋತ ಹೋಗ್ತಾಳ. ಏನಾರ ಮುತ್ತಿನೊಂದು ಮಾತು ಹೇಳಿದೆ ಅಂದ್ರೆ ಸಂಸಾರ ನಡೆಯೈತಿಪ್ಪ.
ಮಾವ, ಹಬ್ಬ ಬಂದೈತ್ಲ ಮುಂದ ಮಾವ.
ಮತ್ತ?
ಕೊಳಕ್ ಹೋಗೋಣ ಅಂತಳು.
ಇಲ್ಲ.
ಹಾ?
ಹಂಗಲ್ಲ.
ಮತ್ತೆ ಹಂಗ್ಯಾಕದ ಹಿಂಗೆ ಹಿಂಗೆ ನೀ ಹೇಳೋದಂತ ತಪ್ಪಾಗತ್ತೈತೆ ನನಗೆ.
ಹಂಗಲ್ಲ, ಇಷ್ಟು ದೊಡ್ಡದು ಇದನ್ ತಗೊಂಬಂದ.
ಚಾಕು.
ಅಲ್ಲ.
ಹಾ.
ಇಷ್ಟು ದೊಡ್ಡದಿಲ್ಲ ಹಾಕೋತಾರಲ್ಲ ಕೊಳ್ಳಾಗ, ಮತ್ ಕಿವ್ಯಾಗ ಇಷ್ಟು ದೊಡ್ಡ.
ಅದೇ ಹುಚ್ಚ ಉದ್ರಗ ಅಂತ ಇವೇನು ಹಾಕೋತಾರ ಶಾರ ಅಂತ ತಿರುಗಾಡ್ತಾರ. ಅದ್ರಾಗ ಏನು ಒಂದ್ ಬದುಕಿರಲ್ಲ ಏನಿಲ್ಲ, ಸುಮ್ಮನೆ ಉದ್ದ ಹಾಕೊಂಡಿರ್ತಾವ ತಿರುಗಾಡ್ತಾವ. ಅದೇನು ಹುಚ್ಚರಂಗ ಅದ್ರ ಬಗ್ಗೆ ಏನ್ ಮಾಹಿತಿ ಕೊಟ್ಬಿಟ್ಟಾಳ ಆಕೆ. ಅದಕ್ಕೆ ಇದೆಲ್ಲ ಮಾಹಿತಿ ಕೇಳಕ್ ಹೋಗ್ಬೇಡ. ನಡಿ, ಏನ್ ಮಾಡಿದೆ ಅಡಿಗೆ ಇವತ್ತ?
ಅಡಿಗೆ ಏನು ಮಾಡಿಲ್ಲ ಮಾವ. ಆಕಿ ಸರ ತೋರ್ಸ್ಕೊತ್ ಕೂತು, ನೆಕ್ಲೇಸ್ ಅಂತ ಎಂತಾದ, ಕಿವ್ಯಾಗ ಡೋಲ ಏನೇನ್ ತೋರ್ಸ್ಕೊತ್ ಕೂತ್ಳು.
ಬರ್ಸುದು ಡೋಲ.
ಸಂಗೀತಾಜಿ ಸಂಗೀತಾಜಿ ಅಂದ್ಕೋತ ಇಲ್ಲಿ ಕೊಡ್ಸ್ಕೊಂಡಳು.
ಜಿ ಏನಾಗ್ತಾಳ?
ಬಾಳ್ ಕತಿ ಮಾತಾಡುವಾಗ ಆಕಿ.
ಆಕೆ ಇನ್ನೊಂದ್ಸಲ ಒಳಗ್ ಕರ್ಕೊಂಡ್ ಹೋಗ್ಬೇಡ. ನಾ ಇದ್ದಾಗ ಅವ್ರ ನಮ್ಮ ಮನೆಯವ್ರು ಇದ್ದಾಗ ಅಷ್ಟೇ ಬಾ ಅಂತ ಹೇಳ.
ಮತ್ತ ಬರ್ತೇನೆ ಅಂದಾಳ ನಾಳೆ.
ಕೆಲಸ ಹೋಗಲ್ಲ ಮತ್ ಬಂದ್ ಕೂತಾಳಕ್ಕೆ ಮತ್ತೆ ಸಣ್ಣಂಗಿ ಒಂದು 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 ಹುಳ ಬಿಡ್ಕೊ ಕೂತಾಳ ಅಂದ್ರ ನಾ ಬದುಕಕ್ಕಿಲ್ಲ. ಇನ್ನ ಭಾಳ ಸಂಸಾರ ಅದು ಬಿಡೋದನ್ನ.
ನಾ ಹಂಗಿಲ್ಲ ಮಾವ.
ಹಾ.
ನಾ ಅಕ್ಕಿದೇನ್ ಮಾತ್ ಕೇಳ್ತೇನಿ.
ಹಾ, ಮತ್ತ ಅದು ಅಂದಿನಿ ಶಾಣೆ ನನಗೆ ಗೊತ್ತೈತಿ ನನಗೆ. ನಡಿ.
ನನಗೆಲ್ಲ ಏನ್ ಕಮ್ಮಿ ಮಾಡಿದೀನಿ?
ಆಗೈತಿಲ್ಲ ಈಗ ಇನ್ನ ನಡಿ, ಇಬ್ರು ಕೂಡ ಅಡಿಗೆ ಮಾಡೋಣ, ಊಟ ಮಾಡೋಣ ನಡಿ ಸುಮ್ಮನೆ.
ಮಾವ ನೋಡಿ ಏನಾಕಿ ಸೋನಿ ಬಂದ್ ಏನ್ ಮಾಡಿ ಹೋದಳು ನೋಡ, ಅಡ್ಗಿನೂ ಮಾಡಕ್ ಕೊಡ್ಲಿಲ್ಲ ಏನಿಲ್ಲ. ನನ್ ತಲಿ ಕೆಡಿಸಿ ನನ್ ತಲ್ಯಾಗೆಲ್ಲ ನೀ ಅಂದಂಗ ನನ್ ತಲ್ಯಾಗ ಹುಳಾನ ಬಿಟ್ಟಾಳ ನೋಡಾಕಿ. ನೀ ಯಾಕ ಅಳಾತಿ?
ಅಳೋದಲ್ಲ ಬೇ, ಮತ್ ನೀವ್ ಹಿಂಗ್ ಮಾಡ್ಕೊಂಡ್ ಕೂತ್ರ ಏನ್ ಮಾಡೋರು ನೀವು ಬರೇ?
ಏನ್ ಮಾಡ್ತಿ ಮಾವ, ನೀನಗ್ ಬಾಯ್ ಮಾಡಿ ನಾ ಬಂದೇನಿ ಒಳಗ. ಮತ್ತ ಸೋನಿ ಹಾಯ ನಿಮ್ಮ ಸುರೇಶ್ ಅಣ್ಣಂಗೆಲ್ಲಾ ಗೊತ್ತದಾರ ಅನ್ಕೋತ ಬಂದ್ರಪ್ಪ.
ಮತ್ತೇನಾಗ ಈಗ ಸಾಮಾನ್ಯ ಕೊಟ್ಟಿದಂಗೆ ಏನಾದ್ರು ಮನ್ಯಾಗಿಂದ ಏನಿಲ್ಲ. ಅಲ್ಲಿ ಇರುವಾಗ ಆಕೆ ಏನ್ ಹೇಳಿದ್ರೆ ಹೇಳಿದಾಗ ನಾ ಪೇಟೆಗೆ ಹೋಗಿದ್ನಿ ನಿಜ ಐತೆ. ನಾ ಒಂದೇನೋ ನನ್ ಪ್ರೀತಿಲಿ ಒಂದ್ ಸಾಮಾನ್ ತೊಗೊಂಬಂದೇನಿ ನಿನಗೆ, ಒಂದು ಉಡುಗೊರೆ ತೊಗೊಂಬಂದೇನಿ. ಆರಾಮಾಗಿ ನನಗೆ ಅಂತಾದ ಇಂಥದ ಅನ್ನಕ್ ಹೋಗ್ಬೇಡ, ಆರಾಮ ಹಾಕೊಂಡು ಅದ ನೀನ್ ಬಂಗಾರ ಬದುಕ್ ಅಂತ ತಿಳ್ಕೊಂಡು ಅದ ಬಂಗಾರ ತಿಳ್ಕೊಂಡು ನೀನ್ ದೊಡ್ಡ ಮನಸ್ಸು ಮಾಡ್ಬೇಕು ನೋಡು ಅಷ್ಟೇ.
ನನಗ ಅಂದಳಗ ಸೋನಿ ನಿಮ್ ಮಾವಗ್ ಹೇಳು ಕೊಡಸ್ತಾನಂತ.
ಹಾ.
ನಾನಿ ಇಲ್ವಾ ನನ್ ಮಾವಗ ನಾ ಹೇಳೋಕಿತ ಮೊದಲ್ ನನ್ ಮಾವ ತಂದ್ ಕೊಟ್ಟಾನಂತ ಅನ್ನಿ.
ಹಾ ಸರಿ ಆಗ್ತಾವ ಅಂತೇಳಿ ನನಗೂ ಏನೋ ಮನಸ್ಸು ಬಂತು, ಪಸಂದ್ ಆಗೈತಿ.
ಮತ್ತ ಹಂಗ ಮಾಡಿದ್ಲೆ ಮಾವನಿ.
ಸಾಯಂಕಾಲ ಮಾಡೋದು, ತೊಳೆಯೋದು, ಬಳಿಯೋದು, ಕುಟ್ಟೋದು, ಒರ್ಸೋದು. ನೋಡು, ನಿನ್ನ ಮನುಷ್ಯಗೂ ಬರ್ತೈತಿ. ಆಮೇಲೆ
ಅವ್ವ ಮಾವ ಇನ್ನೊಂದ್ ತಾಳಿ ತಗೊಂಬಂದಿ ಇದು.
ಚಂದ ಕಾಣ್ತೈತಿ. ಚಲೋ ತಂಗಿ ವಾಪಸ್ಸು. ಮತ್ತೆ ಅಕ್ಕಿ ಮಾರ್ಕಾಕ್ ಹೋಗ್ಬೇಡ ಈಗ. ಹಾ ಹಾ ನೋಡು, ಹಾಕಿ ನೋಡಿ ಹೆಂಗ ಅನಸೈತಿ.
ಅವ್ವ ಚಂದ ಐತ್ಲ. ಅವ್ವ ನಿನ್ ಕೈಲಿನ ಹಾಕ್ ನಂಗ. ಅಕ್ಷಯ ತೃತೀಯ ದಿನ.
ಈ ಮತ್ತೆ ಹಬ್ಬ ಗಿಬ್ಬ ದಿವ್ಸ ಹಾಕೊಳಕ್ ಹೋಗ್ಬೇಡ. ಆ ಹಬ್ಬ ಹರಿದಿನ ಇದ್ದಾಗ ಅಷ್ಟ ಹಾಕೋತಾ ಇರು.
ಮಾವ ಚಂದ ತಂದಿದಿಲ್ಲ ಮಾವ.
ಓಕೆ.
ಹಾ, ಆ ಪ್ರೀತಿನೇ ಆ ದ್ಯಾವ್ರ ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ಹಸಿವಿನಲ್ಲೂ ಹಬ್ಬಾನೇ, ದಿನವ ನಿತ್ಯ ಯುಗಾದಿನೇ, ನನ್ನ ನಿನ್ನ ಬಾಳ್ವೆಗೆ ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ಹಬ್ಬಾನೇ ದಿನವೂ ನಿತ್ಯ ಯುಗಾದಿನೇ ನಿನ್ನ ಬಾಳ್ವೆಗೆ. ಪ್ರೀತಿನೇ ಆದ್ಯಾವ್ರು ಆಸ್ತಿ ನಮ್ಮ ಬಾಳ್ವೆಗೆ. ನಡಿ ನಡಿ ಮಾವ, ಊಟ ಮಾಡೋ ನೋಡಿ.
ನಡಿ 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 ನಡಿ, ಅಡಿಗೆ ಮಾಡೋದು ಫಸ್ಟ್ ಕ್ಲಾಸ್.
ನಡಿ, ಊಟಕ್ ನಡಿ.
ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಕಟ್ ಮಾಡಿ ಕೊಡ್ತೇನೆ. ನೀ ಈಗಾಗಲೇ ಎಲ್ಲ ಬ್ಯಾಳಿ ಗಿಳಿ ಕುದಿಸಿಟ್ಟಿರ್ತೀಯ. ಬಿಸಿ ಬಿಸಿ ನಾಲ್ಕು ಚಪಾತಿ ಮಾಡು, ಅಡಿಗೆ ಮಾಡಿ.
ಪಟ್ನ ಆಗ್ತೈತ್, ನಡಿ ಮಾವ.
ನಮಸ್ಕಾರ ಅಭಿಮಾನಿಗಳೇ, ಮತ್ತೊಮ್ಮೆ Sangali's Entertainment YouTube channel ತಮ್ಮ ಮುಂದ್ಗಡೆ. ನೋಡಿದ್ರಲ್ಲ ಇವತ್ತಿನ ಒಂದು ಕಿರುಚಿತ್ರದಲ್ಲಿ ನಾವು ಏನ್ ಮಾಡಿದೀವಿ ಅಂತ ಹೇಳಿ. ಮನೆಯೊಳಗ ಹೆಣ್ಮಕ್ಳು ಖಾಲಿ ಇದ್ದಾಗ ಹೆಂಗ ಹರಟೆ ಮಾಡ್ತಾ ಇರ್ತಾರೆ, ಹೆಂಗ ಒಬ್ಬರು ಬಂದು ಒಬ್ಬರು ತಲೆ ಕೆಡಿಸ್ತಾ ಇರ್ತಾರೆ, ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ಪ್ರತಿಕ್ರಿಯೆ ಮಾಡ್ಬೇಕು, ನಾವು ಹೆಂಗ್ ತಿಳ್ಕೊಬೇಕಂತ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪ್ರಯತ್ನ ನಿಮ್ಮ ಮುಂದೆ ಮಾಡಿದೀವಿ. ನಿಮಗೂ ಮನಸ್ಸಿಗೆ ಬರ್ತದ ಅಂತ ಅನ್ಕೊಂಡಿದೀವಿ. ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ರ ತಪ್ಪಾಗಿತ್ತಂದ್ರ ಕ್ಷಮಿಸಿ.
ನೋಡಿದ್ರಿ ಸಂಗೀತಾಜಿ ಅನ್ಕೊಂತ ಸೋನಿ ಬಂದ ಏನೇನ್ ಮಾಡಿ ಹೋದ್ರು ಸಲುವಾಗಿ ಮಾಡಿದ್ದೈತಿ ಇದ.
So, ಈ ಚಿತ್ರೀಕರಣ ನಿಮಗಾಗಿ ಮತ್ತು ನಿಮ್ಮ ಮನರಂಜನೆಗಾಗಿ.
ಮತ್ ನಿಮಗೆ ಹೇಳೋ ಉದ್ದೇಶ ಒಂದೇ, ಯಾವ್ದೋ ಆದ್ರೂನು ನೀವ ಏನೋ ಒಂದ್
ಅತಿಶಯ ಮಾಡ್ಕೋಬಾರ್ದು. ಮತ್ತೆ ಇಮಿಡಿಯೇಟ್ ಆಗಿ ಯಾವ್ದೋ ಒಂದು ತಪ್ಪು ಒಪ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ಯಾರೋ ಏನ್ ಹೇಳಿದ್ರು ಈ ಕಿವಿಯಿಂದ ಕೇಳ್ತಾರೆ, ನಿಮ್ಮ ಸರಿ ಅನ್ಸಿದ್ರೆ ಮಾಡ್ರಿ, ಸರಿ ಅನ್ಸಿದ್ರೆ ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಿ, ಪ್ರೀತಿಯಿಂದ ಕಳ್ಸಿಕೊಡ್ರಿ.
ಯಾಕಂದ್ರ ಜೀವನ ಒಳಗ ಹುಳಿ ಹಿಂಡವ್ರನ್ನ ಬಾಳ ಇರ್ತಾರೋ, ಖುಷಿ ಅವರಿಗೆ ನೋಡಕ್ ಆಗೋದಿಲ್ಲ. ಅದ್ರ ಸಲುವಾಗಿ ಎಷ್ಟ ಆಗ್ತದಲ್ಲ ನಿಮ್ ಕೈಯಿಂದ, ನಿಮ್ದು ಬಂಧನ ಏನಿದೆ ಅಲ್ಲ ಗಟ್ಟಿ ಇರ್ತದಲ್ಲ, ಆ ಬಂಧನ ಮಾತ್ರ ಬ್ಯಾರೆದವ್ರ ಮಾತ್ ಕೇಳಿ ಇದ್ ಮಾಡಕ್ ಹೋಗ್ಬೇಡ್ರಿ. ಈ ವಿಡಿಯೋ ಏನಿದೆಯಲ್ಲ ಬರೀ ಮನೋರಂಜನೆಗಾಗಿ ಐತಿ, ನೀವ್ ಏನು ಹಂಗ ಇದನ್ನ ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ನಮಗ ಉತ್ತರ ಕರ್ನಾಟಕದ ನಮ್ದ ಈ ಉಡುಪೊಳಗ ನಮಗ ನೀವು ಸಪೋರ್ಟ್ ಮಾಡ್ರಿ.